ಶಾಲಾ ಕಾಲೇಜು ಕಚೇರಿಗಳಿಗೆ ಅರಣ್ಯ ಕೈಗಾರಿಕಾ ನಿಗಮದಿಂದಲೇ ಪೀಠೋಪಕರಣ ಪೂರೈಕೆ: ಬೆಳ್ಳೂರು ಗೋಪಾಲಕೃಷ್ಣ. ಲಿಡ್ಕರ್ ಮಾದರಿಯಲ್ಲಿ ಅರಣ್ಯ ಕೈಗಾರಿಕಾ ನಿಗಮ ಪೀಠೋಪಕರಣ ಮಳಿಗೆ ಆರಂಭ. ಅರಣ್ಯ ಕೈಗಾರಿಕಾ ನಿಗಮ ನೂತನ ಅಧ್ಯಕ್ಷರಾಗಿ ಸಾಗರ ಶಾಸಕ ಬೆಳ್ಳೂರು ಗೋಪಾಲಕೃಷ್ಣರವರು ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ನಿಗಮದ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಶಾಂತ್ ಶಂಕಿನಮಠ ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಆಯನೂರು ಮಂಜುನಾಥ್, ಸೂಡಾ ಮಾಜಿ ಅಧ್ಯಕ್ಷರಾದ ರಮೇಶ್ ಹಾಗೂ ಜಿಲ್ಲಾ ಈಡಿಗ ಸಂಘದ ಅಧ್ಯಕ್ಷರಾದ ಹುಲಿಕೊಪ್ಪ ಶ್ರೀಧರ್, ಈಡಿಗ ಸಂಘದ ರಾಜ್ಯಾಧ್ಯಕ್ಷರಾದ ತಿಮ್ಮೇಗೌಡ, ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಶ್ರೀಕಾಂತ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕಲಗೋಡು ರತ್ನಾಕರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಆಗಮಿಸಿ ಶುಭ ಕೋರಿದರು.
ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಅರಣ್ಯ ಖಾತೆ ಮಂತ್ರಿಗಳಾದಂಥ ನಮ್ಮ ಈಶ್ವರ್ ಖಂಡ್ರೆ ಅವರಿಗೆ, ನನ್ನೆಲ್ಲ ಹಿತೈಷಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ.
ಸರ್, ಕೆಲವರು ಸಿಗ್ನಲ್ ಇರೋರೆಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸರ್ ಏನು?
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಅಸಮಾಧಾನ ಅಂತ ಏನೂ ಇರಲ್ಲ. ಕೆಲವರು ಅವ್ರಿಗೆ ಆಗಿಲ್ಲ, ಅದು ಕೆಲವು ಕೊಟ್ಟ ಖಾತೆಯಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗ್ಯದ ಬಿಟ್ರೆ ಅಸಮಾಧಾನ ಇಲ್ಲ, ಎಲ್ಲ ಸರಿ ಇದೆ. ನಮಗೇನೋ ನಾವು ಕೇಳಿರ್ಲಿಲ್ಲ, ಕೊಟ್ಟಿದ್ದಾರೆ. ನಾನು ರಾಜ್ಯದ ನನ್ನ ಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರಾದಂಥ ಉಪಮುಖ್ಯಮಂತ್ರಿ DK ಸಾಹೇಬರು ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ದಾರೆ. ಆನಂತರ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಅದರಿಂದ ನನಗೆ ಯಾವುದೇ ಅಸಮಾಧಾನ ನಮಗಂತೂ ಇಲ್ಲ. ನಾವು ಖುಷಿಯಾಗಿ ತಗೊಂಡಿದ್ದೀವಿ, ಪ್ರೀತಿಯಿಂದ ತಗೊಂಡಿದ್ದೀವಿ. ಒಂದು ಅಧಿಕಾರ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಿದ್ದೀವಿ.
ಸರ್, ಇವಾಗ ನಿಮ್ಗೆ ಯಾವ್ದಾದ್ರು ಒಂದು ಒಳ್ಳೆ ನಿಗಮ ಮಂಡಳಿ ಕೊಡ್ಬೇಕು, ಯಾಕಂದ್ರೆ ಮೊದಲಿಂದ ತಾವು ಸಚಿವ ಸ್ಥಾನಕ್ಕೆ ಆಕಾಂಕ್ಷಿ ಆಗಿದ್ರಿ.
ಅದು ಮುಂದೆ ಇರ್ತಾವಲ್ಲ, ಯಾಕೆ ಅದು ತಲೆ ಕೆಡಿಸ್ಕೊಳ್ಬೇಕಾಗುತ್ತೆ?
ಸರ್, ಕ್ಷೇತ್ರ.
ಅದು ಮುಂದೆ ನೋಡೋಣ. ಆದ್ರಿಂದ ಕೊಟ್ಟಿದ್ದನ್ನ ಇವತ್ತು ಏನ್ ಕೊಟ್ಟಿದ್ದಾರೆ, ಪ್ರೀತಿ ವಿಶ್ವಾಸದಿಂದ ಅವ್ರು ಕೊಟ್ಟಿದ್ದ ಆಶೀರ್ವಾದ ಅಂತ ತಿಳ್ಕೊಂಡು ನಾವು ಮಾಡ್ತಾ ಹೋಗೋದು.
ಸರ್, ಈಗ ಕಾಡಲ್ಲಿ ಪ್ರಾಣಿಗಳಿಗೆ ಆಹಾರ ಇಲ್ದರೆ ಗಾಡಿಗೆಲ್ಲ ಬರ್ತಾ ಇದ್ದಾರೆ.
ಸರ್,
ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ತೀರಾ ಸರ್?
ನೋಡಿ, ನನಗೆ ಬಂದಿರೋದು ಫಾರೆಸ್ಟ್ ಇಲಾಖೆಯಲ್ಲಿ ಕಾರ್ಖಾನೆಗಳು, ಕೈಗಾರಿಕೆ ಇದು ಬಂದಿದೆ.
ಹೌದು, ಕೈಗಾರಿಕೆ.
ಕೈಗಾರಿಕೆ ಇದರಲ್ಲಿ ಏನೇನು ಆಗ್ಬೇಕು, ಪ್ರಗತಿ ಆಗ್ಬೇಕು, ಅದ್ರಲ್ಲಿ ಏನೇನು ಆಗ್ಬೇಕು ಅನ್ನೋದನ್ನ ನಾನು ಈಗಾಗಲೇ ಎಷ್ಟು ಮೀಟಿಂಗ್ ಮಾಡಿ ಮುಂದಿನ ಕ್ರಮ ತಗೊಳ್ತೇನೆ. ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂತ ಅರಣ್ಯ ಇಲಾಖೆಯವರು ಏನೇನಿದೆ ಅದನ್ನು ಅವ್ರು ಮಾಡಬೇಕು. ನಮ್ಮ ತಾಲೂಕಲ್ಲಿ ನಾವು ಖಂಡಿತ ಮಾಡ್ತೇವೆ. ಅದು ಅರಣ್ಯ ಇವತ್ತು ಪ್ರಾಣಿಗಳಿಗೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕಂತೇಳಿ ನಾನು ಮೊನ್ನೆ ಮೀಟಿಂಗಲ್ಲೂ ಹೇಳಿದ್ದೀವಿ. ಅವೆಲ್ಲ ಈಗ ಇಂಗು ಗುಂಡಿ ಎಲ್ಲ ತೆಗ್ಸಿ ಕೆಲವು ಬಾವಿ ಇದ ಮಧ್ಯ ಮಧ್ಯದಲ್ಲಿ ಒಂದು ಕೆರೆ ಥರ ತೆಗ್ಸಿದ್ದೀವಿ ನಮ್ಮ ಕಡೆ ಎಲ್ಲ. ಪ್ರಾಣಿಗಳಿಗೆ ಯಾವುದೇ ಸಮಸ್ಯೆ ಬರದ ರೀತಿ ನೋಡ್ಕೊಂಡಿದ್ದೀವಿ ನಾವು.
ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ಇದ್ರ ಬಗ್ಗೆ?
ನೋಡಿ, ಅದೆಲ್ಲ ಇವತ್ತು ರಾಜ್ಯ ಸರ್ಕಾರ ಏನಾಗಿದೆ, ಸರ್ವೆ ಮಾಡ್ತಾ ಇದೆ. ಈಗ ಯಾವುದು ಫಾರೆಸ್ಟ್ ಲ್ಯಾಂಡು, ಯಾವುದು ರೆವಿನ್ಯೂ ಲ್ಯಾಂಡು ಅನ್ನೋದನ್ನ ಈಗ ಸರ್ವೆಗೆ ಹಾಕಿದ್ದಾರೆ. ಸರ್ವೆ ಬಂದ ನಂತರ ಫಾರೆಸ್ಟ್ ಲ್ಯಾಂಡ್ ಯಾವುದು, ಸರ್ವೆ ಇದು ರೆವಿನ್ಯೂ ಲ್ಯಾಂಡ್ ಅಂತ ಗೊತ್ತಾಗುತ್ತೆ. ಆನಂತರ ಅದೆಲ್ಲ ಗೊತ್ತಾಗೋದು. ಅಲ್ಲಿವರೆಗೆ ಅರಣ್ಯ ಇಲಾಖೆ ಎಲ್ಲದೂ ನಮ್ದು ಅಂತ ಹೇಳಕ್ ಹೋಗಕ್ಕೆ ಬರೋದಿಲ್ಲ. ಹಾಗಾಗಿ ಇವತ್ತು ಸಿಕ್ಕಿರುವಂತ ಇವತ್ತೊಂದು ನಿಗಮ ಏನು ಕೊಟ್ಟಿದ್ದಾರೆ, ಅದು ಬಹಳ ಸಂತೋಷದಿಂದ ಒಪ್ಕೊಂಡಿದ್ದೀನಿ. ನನ್ನ ಕ್ಷೇತ್ರದ ಜನರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಂಬರುವ ಲೋಕಸಭಾ ಚುನಾವಣೆಗೆ ಯಾವ ರೀತಿ ತಯಾರಿ ತಗೋತೀರಾ ಸರ್?
ಮುಂಬರುವ ಚುನಾವಣೆಗೆ ಈಗಾಗಲೇ ನಮ್ಮ ಏನು ಇವತ್ತು ಮಂತ್ರಿಗಳಿದ್ದಾರೆ, ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿಗಳಿದ್ದಾರೆ. ಅವರ ನೇತೃತ್ವದಲ್ಲಿ ಅವ್ರು ಯಾರು ಕ್ಯಾಂಡಿಡೇಟ್ ಹೇಳ್ತಾರೋ, ಅವ್ರು ಯಾರು ಸೂಚನೆ ಮಾಡ್ತಾರೋ ಅವ್ರ ಪರವಾಗಿ ನಿಂತ್ಕೊಂಡು ನಾವು ಕೆಲಸ.